Start ಆಗಲಿಕ್ಕೆ ಪ್ರತಾಪ್ ಸಿಂಗ್ ಅಂತ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ. ಪ್ರತಾಪ್ ಸಿಂಗ್ ಅಂತ ಕಿಡಿಗೇಡಿ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯನ್ನು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾರೆ. ನಾನು ನೋಡ್ಕೊಂಡು ಬಂದಿದ್ದೀನಿ ರಾಜಕಾರಣವನ್ನು.
ಇವತ್ತು
ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರ ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು. ಅದಕ್ಕೋಸ್ಕರ ನಿಂತಿದ್ದೇನೆ.
ಬಟ್ ನಿಮ್ ಕಾಲಾವಧಿಯಲ್ಲಿ ಕೆರಗೋಡ್ ಗಲಾಟೆ ಆಯ್ತು, ನಾಗಮಂಗಲ ಗಲಾಟೆ ಆಯ್ತು.
ಕೆರಗೋ ನಾಗಮಂಗಲದಲ್ಲಿ ನಡೆದಿರೋ ಘಟನೆ ಬೇರೆ, ಕೆರಗೋಡಲ್ಲಿ ನಡೆದಿರೋ ಘಟನೆ ಬೇರೆ, ಇಲ್ಲಿ ನಡೆದಿರ್ತಕ್ಕಂಥದ್ದು ಮೂರಕ್ಕೂ ಬೇರೆ ಬೇರೆ ಆಯಾಮ ಇದೆ. ಮೂರನ್ನು ಒಂದೇ ಹೋಲ್ಸಂಗೆ ಇಲ್ಲ. ನೀವು ನಿಮಗೂ ಎಲ್ಲ ಮಾಹಿತಿ ಇದೆ. ಮೂರಕ್ಕೂ ನಾವು ಹೋಲ್ಸುವಂಥ ಪರಿಸ್ಥಿತಿ ಇಲ್ಲ, ಹೋಲ್ಸುವಂಥ ಅವಶ್ಯಕತೆ ಇಲ್ಲ. ಅದೇ ಥರ ನಡೆದಿದೆ. ಕೆರಗೋಡದೇ ಬೇರೆ ಇಶ್ಯೂ ಆಗಿದೆ, ನಾಗಮಂಗಲದೇ ಬೇರೆ ಇಶ್ಯೂ ಇದೆ, ಇಲ್ಲೇ ಬೇರೆ ಇಶ್ಯೂ ಇದೆ. ನಾನು B J P J D S ತನಗೆ ಹೇಳ್ತೀನಿ. ಸ್ಟಾರ್ಟ್ ಆಗಲಿಕ್ಕೆ ಪ್ರತಾಪ್ ಸಿಂಗ್ ಅಂತ ಕೆಲವು ಕಿಡಿಗೇಡಿಗಳ ಕಾರಣ, ಧಾರ್ಮಿಕ ಸಂಘಟನೆಗಳೆಲ್ಲ ಕಾರಣ. ಪ್ರತಾಪ್ ಸಿಂಗ್ ಅಂತ ಕಿಡಿಗೇಡಿ ಕಾರಣ. ಧಾರ್ಮಿಕ ಸಾರ್ವಜನಿಕರು ಅಥವಾ ಸಂಘಟನೆಯನ್ನು ನಾನು ಬ್ಲೇಮ್ ಮಾಡಲ್ಲ. ಇವ್ರಿಗೆ ಕೆಲಸ ಇಲ್ಲದೆ ಇರೋದ್ರಿಂದ ಈ ಕೆಲಸ ಹಚ್ಕೋತಾರೆ. ನಾನು ನೋಡ್ಕೊಂಡು ಬಂದಿದ್ದೀನಿ ರಾಜಕಾರಣವನ್ನು.
ಇವತ್ತು.
ಈ ಪ್ರತಾಪ್ ಸಿಂಹನಿಗೆ ಪಕ್ಷ ದೂರ ಇಟ್ಟಿದೆ. ಅವನು ಇವಾಗ ಇದನ್ನೆಲ್ಲ ಏನಾರ ಮಾಡಿ ಅವ್ನು ತಿರ್ಗಾ ಹತ್ರ ಆಗ್ಬೇಕು ಪಕ್ಷಕ್ಕೆ. ನಂದೇನೋ ನನ್ನ ಶಕ್ತಿ ಇದೆ, ನಾನು ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ಈ ಥರದ್ದೆಲ್ಲ ಪ್ರಚೋದನೆ ಮಾಡಿ ಸಂಘಟನೆ ಮಾಡ್ತೀನಿ ಅಂತ ತೋರಿಸ್ಬೇಕು. ಅದಕ್ಕೋಸ್ಕರ ನಿಂತಿದ್ದೇನೆ.
ಬಟ್ ನಿಮ್ ಕಾಲಾವಧಿಯಲ್ಲಿ ಕೆರಗೋಡ್ ಗಲಾಟೆ ಆಯ್ತು, ನಾಗಮಂಗಲ ಗಲಾಟೆ ಆಯ್ತು.
ಕೆರಗೋ ನಾಗಮಂಗಲದಲ್ಲಿ ನಡೆದಿರೋ ಘಟನೆ ಬೇರೆ, ಕೆರಗೋಡಲ್ಲಿ ನಡೆದಿರೋ ಘಟನೆ ಬೇರೆ, ಇಲ್ಲಿ ನಡೆದಿರ್ತಕ್ಕಂಥದ್ದು ಮೂರಕ್ಕೂ ಬೇರೆ ಬೇರೆ ಆಯಾಮ ಇದೆ. ಮೂರನ್ನು ಒಂದೇ ಹೋಲ್ಸಂಗೆ ಇಲ್ಲ. ನೀವು ನಿಮಗೂ ಎಲ್ಲ ಮಾಹಿತಿ ಇದೆ. ಮೂರಕ್ಕೂ ನಾವು ಹೋಲ್ಸುವಂಥ ಪರಿಸ್ಥಿತಿ ಇಲ್ಲ, ಹೋಲ್ಸುವಂಥ ಅವಶ್ಯಕತೆ ಇಲ್ಲ. ಅದೇ ಥರ ನಡೆದಿದೆ. ಕೆರಗೋಡದೇ ಬೇರೆ ಇಶ್ಯೂ ಆಗಿದೆ, ನಾಗಮಂಗಲದೇ ಬೇರೆ ಇಶ್ಯೂ ಇದೆ, ಇಲ್ಲೇ ಬೇರೆ ಇಶ್ಯೂ ಇದೆ. ನಾನು B J P J D S ತನಗೆ ಹೇಳ್ತೀನಿ.